ಸೋಲೂರು ಹೋಬಳಿನ ಈಗಿರ್ತಕ್ಕಂಥ ಶಾಸಕರು ನೆಲಮಂಗಲ ಸೇರಿಸೋದಾದರೆ ನಮ್ದು ಯಾವುದೇ ಕಾರಣಕ್ಕೂ ಕೂಡ ಅಭ್ಯಂತರ ಇಲ್ಲ ಅಂತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಒಕ್ಕಲರ ನಾಯಕರ ಅಭಿಪ್ರಾಯ ಮತ್ತು JDS ನಾಯಕರ ಅಭಿಪ್ರಾಯ. ನಾನೊಬ್ಬ ಮಾತಾಡ್ತಾ ಇರ್ಬೋದು, ಬಟ್ ನನ್ನಿಂದಗಡೆ JDS ಕಾರ್ಯಕರ್ತರು ಮತ್ತು BJP ಕಾರ್ಯಕರ್ತರು ಎರಡೂ ಕೂಡ ಸೇರಿ ನಾವು ಸೋಲೂರು ಹೋಬಳಿನ ನೆಲಮಂಗಲಕ್ಕೆ ಸೇರಿಸ್ಬೇಕು ಅಂತೇಳಿ ಭಾಳ ಪ್ರಯತ್ನ ಪಡ್ತಾಯಿದ್ದೀವಿ. ನಮ್ಮದು ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ JDS ನಾಯಕರಾಗಲಿ BJP ನಾಯಕರಾಗಲಿ ನಾವ್ಯಾರೂ ಕೂಡ ವಿರೋಧ ಮಾಡ್ತಕ್ಕಂಥ ಮಾತೇ ಇಲ್ಲ. ನಾವೆಲ್ಲೂ ಕೂಡ ಗೊಂದಲ ಸೃಷ್ಟಿ ಮಾಡಲಿಕ್ಕೆ ಹೋಗಲಿಲ್ಲ. ಶಾಸಕರು ಜಿಲ್ಲಾಧಿಕಾರಿಗೆ ಮೆಮೊರಮ್ ಹಾಕಿ ಅಲ್ಲಿಂದ ಪ್ರಧಾನ ಕಾರ್ಯದರ್ಶಿ ಅಂಡರ್ ಸೆಕ್ರೆಟರಿಗೆ ಹಾಕಿ ಅಂಡರ್ ಸೆಕ್ರೆಟರಿಯಿಂದ ಸಚಿವ ಸಂಪುಟ ಮುಂದೆ ತರಬೇಕು ಅಂತೇಳಿ ವಿಚಾರಗಳು ನಡೀತಾ ಇತ್ತು. ನಾವು ಅದಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ.
ಇನ್ನೇನು ಪಾಕಿಸ್ತಾನದಲ್ಲಿ ಗಡಿ ಬಾರ್ಲಿರ್ತಕ್ಕಂಥ ಗೆತ್ಕೊಂಬಂದು ಸೋಲೂರನ್ನ ನೆಲಮಂಗಲ ಸೇರಿಸಿಲ್ಲ ಶಾಸಕರು ಮೊದಲನೇದು, ಅಥವಾ ಬ್ರಿಟಿಷ್ನವರು ಯುದ್ಧ ಮಾಡ್ಬಿಟ್ಟೆ ಅಂತ ತಮ್ಮಂದು ಬಿಟ್ಟಿಲ್ಲ. 2008ರಿಂದ ಈಚೆಗೆ ರಾಮನಗರ, ಮಾಗಡಿ, ಚನ್ನಪಟ್ಟಣ, ಬೆಂಗಳೂರು ಗ್ರಾಮಾಂತರ, ನೆಲಮಂಗಲ ಇವೆಲ್ಲ ಸೇರಿ ಬೆಂಗಳೂರು ಗ್ರಾಮಾಂತರ ಡಿಸ್ಟಿಕಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಭಾಗ ಅದು. ನಾವು ಕೂಡ ಅದಕ್ಕೆ ಹೋರಾಟ ಮಾಡ್ಕೊಂಬಂದಿಲ್ಲ. ಇದನ್ನ ಎಲ್ಲೋ ಒಂದ್ ಕಡೆ ಆಡಳಿತಾತ್ಮಕವಾಗಿ ಬಹಳ ತೊಂದರೆ ಆಗ್ತದೆ, ಇಲ್ಲ ಮಾಗಡಿ ಕಡೆಗಿರ್ಲಿ, ಇಲ್ಲ ನೆಲಮಂಗಲಕ್ಕಿರ್ಲಿ, ಎಲ್ಲೋ ಒಂದ್ ಕಡೆ ಅವ್ರಿಗೆ ಅನುಕೂಲ ಆಗೋ ರೀತಿ ವೋಟಿಂಗ್ ಬಂದು ನೆಲಮಂಗಲಕ್ಕೆ ಹಾಕದಂತೆ, ಆಡಳಿತಾತ್ಮಕವಾಗಿ ಬಂದು ಮಾಗಡಿ ಹೋಗೋದಂತೆ ಅಂತಕ್ಕಂಥ ಆದಾಗ ಕಾರ್ಯಕಲಾಪಗಳು ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಿತ್ತು.